ಪ್ರಸಾದ್, ಯಾಕೆ ಇಷ್ಟು ಲೇಟಾಗಿ ಬಂದಿದ್ಯಾ? ಏನಿದೆ ನಿನ್ನ ವೇಷ?
ಆವಾಗಲೇ ಬಂದೆ ಜ್ಯೋತಿ. ಎಲ್ಲಿ ಅಲ್ಲೆಲ್ಲ ನಿಮ್ಮ ಕೆಲಸದವರು ಎಲ್ಲ ಇದ್ರು, ಮತ್ತು ನಿಮ್ಮ ಮನೆಯವ್ರು ಯಾರಾದರೂ ನೋಡ್ಬಿಡ್ತಾರೆ ಅಂತ ಮನೆಗೆ ಹೋಗಿ ಈ ಥರ ಡ್ರೆಸ್ ಮಾಡ್ಕೊಂಬಂದೆ.
ಅಯ್ಯೋ ಪ್ರಸಾದ್, ನಾನು ಹೇಳಿಲ್ವಾ ನಮ್ಮ ಮನೆಯವ್ರು ಯಾರು ಹೊರಗಡೆ ಬರಲ್ಲ ಅಂತ? ಇರೋದು ನಮ್ಮ ಚಿಕ್ಕಮ್ಮ ಒಬ್ಬರೇ, ಅವ್ರು ಹೊರಗಡೆನೇ ಬರೋದಿಲ್ಲ. ಏನಕ್ಕೆ ಬರ್ತಾರೆ? ನೀನು ಭಯ ಪಡಬೇಡ ಪ್ರಸಾದ್, ನಾನು ಇದೀನಲ್ವಾ? ಹಾಂ, ಯಾಕೆ ಇಷ್ಟೊಂದು ಲೇಟಾಗಿ ಬಂದಿದ್ಯಾ ನೀನು? ಆದರೂ ಈ ಥರ ಡ್ರೆಸ್ಸಲ್ಲಿ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದೆಯಾ ಪ್ರಸಾದ್.
ರಿಯಲಿ?
ಎಸ್, ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದೆಯಾ.
Thank you so much dear.
Welcome sweetheart. ಏನು ಇವತ್ತು ಬೊಕ್ಕೆ ತಂದ್ಬಿಟ್ಟಿದೆಯಲ್ಲ?
ನಿನಗೆ ಅಂತಾನೆ ತಂದೆ, ತಗೋ ಜ್ಯೋತಿ.
ವಾವ್, ನೈಸ್ ರೋಸಸ್ ಪ್ರಸಾದ್, ತುಂಬ ಚೆನ್ನಾಗಿದೆ ರೋಸು. ಈ ಥರ ಕಲರ್ ಅಂದರೆ ನಂಗೆ ತುಂಬ ಇಷ್ಟ. ನಿನಗೆ ಗೊತ್ತಾಯ್ತು?
ನನಗೆ ಗೊತ್ತಿಲ್ಲ ನಿಂಗೆ ಈ ಥರ ಕಲರ್ ಇಷ್ಟ ಅಂತ, ಬಟ್ ನನಗೂ ತುಂಬ ಇಷ್ಟ ಆಯಿತು, ಅದಕ್ಕೆ ತೊಗೊಂಬಂದೆ.
ಓ ಹೌದಾ, ನಮ್ಮಿಬ್ಬರದ್ದು ಒಂದೇ ಟೇಸ್ಟ್ ಅನ್ಸುತ್ತೆ.
ಇದ್ರೂ ಇರ್ಬೋದು.
ನೀನು ಭಯ ಪಡಬೇಡ ಪ್ರಸಾದ್, ನಮ್ಮ ಮನೆಯವ್ರು ಯಾರೂ ಹೊರಗಡೆ ಬರಲ್ಲ ಆಯ್ತಾ? ಅಲ್ಲಿ ಕೆಲಸ ಮಾಡೋರು ಅಷ್ಟೇ, ಅವ್ರು ಆ ಕಡೆ ಇರ್ತಾರೆ, ನೀನು ಈ ಕಡೆಯಿಂದ ಬಾ. ಹಾಂ, ನಾವಿಲ್ಲೇ ಆರಾಮಾಗಿ ಮಾತಾಡೋಣ, ಯಾಕಂದರೆ ಕಾಲೇಜ್ ಸ್ಟಾರ್ಟ್ ಆಗೋದಿನ್ನೂ ಲೇಟ್ ಅಲ್ವಾ? ಹಾಂ, ಭಯ ಪಡಬೇಡ ನೀನು.
ಸರಿ ಜ್ಯೋತಿ. ಮತ್ತೆ ಜ್ಯೋತಿ, ಇನ್ನೇನು ಸಮಾಚಾರ?
ಏನಿದೆ ಪ್ರಸಾದ್, ನೀನು ಹೇಳಬೇಕು ನಾನು ಕೇಳಬೇಕು.
ನಮ್ಮ ಮದುವೆ ಯಾವಾಗ?
<laughs> ನನಗೆ ಗೊತ್ತಿಲ್ಲ. <laughs> ನಿಮ್ಮ ಮನೇಲಿ ಎಲ್ಲರೂ ಒಪ್ತಾರಾ?
ಅಯ್ಯೋ, ನಮ್ಮ ಮನೇಲಿ ಯಾರು ಒಪ್ತಾರೆ? ನಮ್ಮ ಮನೇಲಿ ಅಷ್ಟೇ ನಮ್ಮಮ್ಮ, ಇನ್ನೇನೂ ಇಲ್ಲ. ಮೊದಲೇ ನಿಮ್ಮ ಅಮ್ಮನ ಕಂಡ್ರೆ ಆಗಲ್ಲ ನಮ್ಮ ಅಮ್ಮನಿಗೆ, ಇಬ್ಬರು ಜಗಳ. ಏನು ಮಾಡ್ಬೇಕಂತ ನನಗೂ ಗೊತ್ತಾಗ್ತಾ ಇಲ್ಲ.
ಇವಾಗ ನಾನು ನಮ್ಮಮ್ಮ ಜೊತೆ ಇಲ್ವಲ್ಲ, ಹಾಂ, ನಮ್ಮ ಚಿಕ್ಕಮ್ಮ ಜೊತೆ ತಾನೇ ಇರೋದು.
ಇನ್ನೂ ಸ್ವಲ್ಪ ದಿವಸ ಬೇಡ ಜ್ಯೋತಿ, ನಮ್ಮದು ಎಜುಕೇಷನ್ ಎಲ್ಲ ಕಂಪ್ಲೀಟ್ ಆಗಲಿ ಆಯಿತಾ? ಮತ್ತು ನಾವೇನಾದರೂ ಮನೇಲಿ ಒಪ್ಪಲಿಲ್ಲ ಅಂತಂದರೆ ಹೊರಗಡೆ ಹೋಗಿ ಮದುವೆ ಆಗಬೇಕು. ಹಾಂ, ಮನೆ ಬಿಟ್ಟು ಹೋಗಿ ಮದುವೆ ಆಗಿ ನಮಗೊಂದು ಕೆಲಸ ಸಿಗಬೇಕಲ್ಲ, ಕೆಲಸ ಸಿಗಬೇಕಂದ್ರೆ ನಾನು ನೀನು ಚೆನ್ನಾಗಿ ಓದಬೇಕು. ಇನ್ನೂ ಒಂದು ಸ್ವಲ್ಪ ದಿವಸ ಬೇಡ.
ಸರಿ ಪ್ರಸಾದ್, ನೀನು ಹೇಗೆ ಹೇಳಿದ್ರೆ ಹಾಗೇನೆ.
ನನಗೆ ನಿಮ್ಮ ಸಂಗೀತ ಚಿಕ್ಕಮ್ಮ ಅನ್ಕೊಂಡ್ರೆ ಭಯ ಜ್ಯೋತಿ.
ಏಕೆ, ನನ್ನ ಸಂಗೀತ ಚಿಕ್ಕಮ್ಮ ಏನು ಹುಲಿನಾ ಇಲ್ಲ ಚಿರತೆನಾ? <laughs> ತುಂಬ ಒಳ್ಳೆಯವರವರು.
ಒಳ್ಳೆಯವರೇ ಗೊತ್ತು, ಆದರೆ ಏನೋ ಭಯ, ಒಂದು ಸ್ವಲ್ಪ ಸ್ಟ್ರಿಕ್ಟ್ ಥರ ಇರ್ತಾರೆ ನಿಮ್ಮ ಸಂಗೀತ ಚಿಕ್ಕಮ್ಮ. ಅದು ಬೇರೆ ಶ್ರೀಮಂತರು ಬೇರೆ, ನಿಮ್ಗೆ ಏನೇನು ಮಾತಾಡ್ತಾರೋ ಅಂತ ಭಯ ಜ್ಯೋತಿ.
ನಮ್ಮ ಚಿಕ್ಕಮ್ಮಗೆ ಗೊತ್ತಾದ್ರೆ ತಾನೇ, ಹಾಂ ಗೊತ್ತಾದ್ರೆ ತಾನೇ ಅವ್ರು ಮಾತಾಡೋದು. ಅವ್ರಿಗೆ ಗೊತ್ತಾಗಲ್ಲ ಬಿಡು, ಅವ್ರು ಹೊರಗಡೆನೇ ಬರೋದಿಲ್ಲ ಮನೆಯಿಂದ, ಒಳಗಡೆನೇ ಇರ್ತಾರೆ.
ಓಕೆ, ನಮ್ಮ ಎಜುಕೇಷನ್ ಕಂಪ್ಲೀಟ್ ಆಗೋವರೆಗೂ ನಮ್ಮ ಲವ್ ವಿಷಯ ಯಾರಿಗೂ ಗೊತ್ತಾಗದೇ ಇದ್ದರೆ ಅಷ್ಟೇ ಸಾಕು ಜ್ಯೋತಿ.
ಯಾರಿಗೂ ಗೊತ್ತಾಗಲ್ಲ ಬಿಡು ಪ್ರಸಾದ್, ಗೊತ್ತಾಗೋಗಿದ್ರೆ ನಿನ್ನಿಂದನೇ ಗೊತ್ತಾಗಬೇಕು ಎಲ್ಲರಿಗೂ.
ಏಕೆ, ನಾನೇನು ಮಾಡಿದೆ ಜ್ಯೋತಿ?
ಏನು ಮಾಡಿದೆ ಅಂತಂದರೆ, ನಾನು ಬೈಕಲ್ಲಿ ಬರಲ್ಲ ಅಂದ್ರೂ ಪದೇ ಪದೇ ಸುತ್ತಾಡಿಸ್ತಾ ಇರ್ತೀಯ. ಊರಲ್ಲಿ ಯಾರಾದರೂ ನೋಡಿದ್ರೆ ಅವ್ರಿಗೆ ಗೊತ್ತಾಗಲ್ವಾ? ಹಾಂ.
ಓ ಹೌದಾ, ಮೊನ್ನೆ ಜಯಮ್ಮ ಅಜ್ಜಿ, ಅದೇ ದಿವಾಕರಣ್ಣ ಇದ್ದಾರಲ್ಲ ಅವರ ಅಜ್ಜಿ ಜಯಮ್ಮ ಅಜ್ಜಿ ಕೇಳಿದ್ರು, ಏನೋ ಯಾರನ್ನೋ ಬೈಕಾಗಿ ಕರ್ಕೊಂಡು ಹೋಗ್ತಾ ಇದ್ದೆ ಏನೋ ಅಂತ. ಇಲ್ಲ ಅಜ್ಜಿ, ರಾಜಣ್ಣ ಇದ್ದಾರಲ್ಲ ಅವ್ರ ಮಗಳು ಕಾಲೇಜಿಂದ ಬರ್ತಾಯಿದ್ರು, ಅದಕ್ಕೆ ಕರ್ಕೊಂಬಂದು ಬಿಟ್ಟೆ ಮನೆ ಹತ್ರ ಅಂತ ಹೇಳ್ದೆ.
ಓ ಹೌದಾ, ಇನ್ನೇನು ಹೇಳಿದ್ರು?
ಸರಿ ಅಂತಂದ್ಬಿಟ್ಟು ಹೊರಟೋದ್ರು ಅಷ್ಟೇ. ಏನು ಭಯ ಪಡಬೇಡ ಬಿಡು, ಯಾರಾದರೂ ಕೇಳಿದ್ರೆ ಇಲ್ಲ ಬರ್ತಾಯಿದ್ದೆ ನಾನು ನಡ್ಕೊಂಡು ಡ್ರಾಪ್ ಕೇಳಿದೆ ಕೊಟ್ಟರು ಅಂತ ಹೇಳ್ಬಿಡು ಅಷ್ಟೇ.
ಹ್ಞೂ ಸರಿ ಪ್ರಸಾದ್, ನಾನು ಇನ್ನು ಹೋಗ್ತೀನಿ ಆಯಿತಾ? ಫೋನ್ ಮಾಡಬೇಡ ನೀನು, ಮೆಸೇಜ್ ಮಾಡು ಸಾಕು, ನಾನು ಮೆಸೇಜ್ ಮಾಡ್ತೀನಿ.
ಸರಿ ಜ್ಯೋತಿ, ಆಯಿತು, ಓಕೆ ಬಾಯ್.
ಬಾಯ್ ಬಾಯ್.
ನನಗೆ ಇನ್ನೂ ಸ್ವಲ್ಪ ಹೊತ್ತು ಮಾತಾಡ್ಬೇಕು ನಿನ್ನ ಜೊತೆ ಅಂತ ಅನ್ಸುತ್ತೆ, ಆದರೆ ನಿಮ್ಮ ಚಿಕ್ಕಮ್ಮ ಸಂಗೀತ ಇದ್ರಲ್ಲ ಅವ್ರದ್ದು ಭಯ ಜಾಸ್ತಿ ನನಗೆ.
ಹ್ಞೂ ಸರಿ ಆಯಿತು.
ಲೇ ಜ್ಯೋತಿ, ಜ್ಯೋತಿ,
ಪದ್ದಿ ಪದ್ದಿ, ಇವ್ರ ಮನೆಗ ಪಲಾವ್ ಮಾಡೋರ್ ಪದ್ದಿ. ಪದ್ದಿ ಪದ್ದಿ, ನಂಗೆ ಈಸ್ಕೊಡ್ ಪದ್ದಿ ಪಲಾವು. ಆ ಸುನಂದಿ ಅವರು ದ್ವಾಸೆನೂ ಕೊಟ್ಟಿಲ್ಲ ಪದ್ದಿ, ನಂಗೆ ಹೊಟ್ಟೆ ಹಸ್ತೈತ್ ಪದ್ದಿ, ಈಸ್ಕೊಡ್ ಪದ್ದಿ.
ನಮ್ಮ ಬಾದಾಗ ನಾವಿದ್ರೆ ಇವ್ನು ತಿನ್ನೋದು ಹೇಳೋದು ಇದೇ ಚಿಂತೆ. ಬಾಯ್ ಮುಚ್ಕೊಂಡು ನಿಂತ್ಕೊಳ. ಏ ಜ್ಯೋತಿ, ಏ ಜ್ಯೋತಿ, ಯಾರು? ಓ ಯಾಕಮ್ಮ ಪದ್ಮ? ಮಾವು ನಮ್ಮ ಜ್ಯೋತಿ ಅವಳೇನ ಕೂಗು? ಇಲ್ಲ, ಎತ್ತ ಫ್ರೆಂಡ್ ಮನೆಗೆ ಓದ್ತೀನಿ ಅಂತ ಹೋದ್ಲು. ಏಕ? ಓ ಪದ್ಮಾವತಿ ಮೇಡಮ್ ಅವರು, ಬರಬೇಕು ಬರಬೇಕು. ಏನು ಬೆಳಗ್ಗೆ ಬೆಳಗ್ಗೆನೆ ತಮ್ಮ ದರ್ಶನ? ಕೂತ್ಕೊಳ್ರಿ, ನಿಂತ್ಕೊಂಡೆ ಮಾತಾಡ್ತಾ ಇದ್ದೀರಲ್ಲ, ಕೂತ್ಕೊಳ್ರಿ ಕೂತ್ಕೊಳ್ರಿ. ಟಿಫನ್ ಮಾಡ್ರಿ ಪದ್ಮಾವತಿ ಮೇಡಮ್ ಅವರೇ, ಟಿಫನ್ ಮಾಡ್ರಿ. ಏನು ಬೇಡಮ್ಮ, ಟಿಫನ್ ಮಾಡ್ಕೊಂಡೆ ಬಂದಿದ್ದು ನಾವು.
ನಾನು ಮಾಡ್ತೀನಿ ಟಿಫನ್ನು. ನಿಮ್ಮ ಮನೆಗ ಪಲಾವ್ ಮಾಡೋರಲ್ಲ?
ಹ್ಞೂ ಪಲಾವ್ ಮಾಡಿದ್ದೀರಿ, ನಿಂಗೆ ಹೆಂಗೋ ಗೊತ್ತಾಯ್ತು?
ನಾನಾ ನಂಗೆ ಗೊತ್ತು ಎಲ್ಲಾನು, ಯಾರ್ಯಾರ ಮನೆಗ ಏನೇನು ಅಡುಗೆ ಮಾಡಿರ್ತಾರೆ ಅಂತ. ಇವಾಗ ಬೇಕು ನಂಗೆ ಪಲಾವು.
ಲಲಿತಮ್ಮ, ಒಂದು ಸ್ವಲ್ಪ ಪಲಾವ್ ತಗೊಂಬನ್ನಿ ಈ ಹುಡುಗನ್ಗೆ.
ಇದೇನಿದು ಇಷ್ಟೇ ಎಷ್ಟು ಪಲಾವ್ ಕೊಟ್ಟಿದ್ದೀರ?
ಏ ಅದನ್ನೆಲ್ಲ ತಿನ್ನು, ಅದನ್ನೆಲ್ಲ ತಿನ್ನು, ಆಮೇಲೆ ತಿರ್ಗಾ ತಂದ್ಕೊಡ್ತಾರೆ, ತಿನ್ನು ತಿನ್ನು.
ಆಮೇಲೆ ತಂದ್ಕೊಡ್ಬೇಕು ನಂಗ.
ಹ್ಞೂ ತಂದ್ಕೊಡ್ತಾರೆ, ತಿನ್ನು. ಹೇಳಮ್ಮ ಪದ್ಮಮ್ಮ, ಕಾಫಿ ಕುಡಿತೀರಾ? ಅಮ್ಮ ಲಲಿತಮ್ಮ, ಕಾಫಿ ತಂದ್ಕೊಡಮ್ಮ. ಹ್ಞೂ ತಂದ್ಕೊಡ್ತೀನಿ ರಮ್ಮ. ಎತ್ತೋದ್ಲಮ್ಮ ನಿಮ್ಮ ಅಕ್ಕನು ಒಳಗಡೆ ಅವ್ರೆ. ಯಾಕಮ್ಮ ಏನು ವಿಷಯ? ಏನೋ ಬೆಳಗ್ಗೆ ಬೆಳಗ್ಗೆನೆ ಬಂದ್ಬಿಟ್ಟಿದ್ದೀರಲ್ಲ? ಅಲ್ಲಮ್ಮ, ನನ್ನ ಮಗಳನ್ನ ಕರ್ಕೊಂಬಂದು ಇಲ್ಲಿ ಇಕ್ಕೊಂಡಿದ್ದೀರಾ ನೀವು? ಹಾಂ ಸರಿ ಒಪ್ಕೊಂತೀನಿ. ನಾವಲ್ಲಮ್ಮ ನಿನ್ನ ಮಗಳನ್ನ ಕರ್ಕೊಂಬಂದಿದ್ವು, ನಿನ್ನ ಮಗಳೇ ಬಂದು ಇಲ್ಲಿರೋದು. ಅದೇ ನೀನು ನೋಡಿಲ್ಲ, ಅವಳು ಬಟ್ಟೆಗೆ ಎತ್ಕೊಂಬಂದಿದ್ವಾ? ಹಾಂ ಅದೇ ಹಂಗೆ ಮಾತಾಡ್ತಾ ಇದೀಯ, ಎಲ್ಲ ತಿಳಿದ್ವಾ? ಅವಳೇ ಬಂದ್ವ, ನೀವೇ ಕರ್ಕೊಂಬಂದ್ರ? ಹೆಂಗೋ ನಿಮ್ಮ ಮನೆಗೆ ಅವಳಲ್ಲ ನನ್ನ ಮಗಳು? ಹ್ಞೂ ಅವಳೇ. ಅದಕ್ಕೆ ಏನು ಇವಾಗ? ಅಲ್ಲ, ಅವಳು ಎತ್ತೋತಾಳೆ ಏನು ಮಾಡ್ತಾಳೆ ಅನ್ನೋದೆಲ್ಲ ವಿಚಾರಿಸ್ಕೊಬೇಕಲ್ಲ ನೀವು. ಏನು ಎಳೆ ಮಗುನಾ? ಹಾಂ ವಿಚಾರಿಸ್ಕೊಳಕ ಇವಾಗ ನಿನ್ನ ಮೊಮ್ಮಗನ ವಿಚಾರಿಸ್ಕೊಳಕತ್ತೈತೆ, ನಿನ್ನ ಮಗಳನ್ನ ವಿಚಾರಿಸ್ಕೊಳಕತ್ತೈತೆ ನಾವು? ಏನು ಅವಳಿಗೇನು ಗೊತ್ತಾಗಲ್ಲ ಅಷ್ಟು ಮಾತ್ರ ಎಲ್ಲೋಗ್ಬೇಕು ಎಲ್ಲೋಗ್ಬಾರ್ದು ಅಂತ? ಯಾಕೆ ಇವಾಗ ಈ ಮಾತು ಕೇಳ್ತಾ ಇದೆಯಾ? ಏನಾಯ್ತು? ನಮ್ಮೂರಾಗ ಎಲ್ಲಾರು ಹೇಳ್ತಾವ್ರೆ ಅದ್ಯಾರೋ ಹುಡುಗನ ಜೊತೆಗೆ ಗಾಡಿನಾಗ ಓಡಾಡ್ತಾವಳೆ ಅಂತ. ಅಲ್ಲ, ನಮ್ಮ ಮನೆಗೆ ಇದ್ದಿದ್ರೆ ನಾನು ಬಂದೋಬಸ್ತ್ ಮಾಡ್ಕೊಂತ ಇದ್ನೆ. ನೀವು ಯಾವಳ ಬಂದು ಬಿದ್ದವಳಲ್ಲ ನಮ್ಮ ಮನೆಗ ಅಂತ ಬೇಕಾಬಿಟ್ಟಿಗ ನೋಡ್ಕೊಂತ ಇದ್ದೀರಾ? ಇದು ನ್ಯಾಯನಾ? ಹಾ ಕೇಳ್ಬೇಕು ತಾನೆ, ಯಾರ ಜೊತೆಗೆ ಓದ್ತಾ ಇದೆಯಾ, ಎಲ್ಲಿ ಓದ್ತಾ ಇದೆಯಮ್ಮ ಅಂತ. ಇವಾಗ ಎತ್ತೋದ್ಲವಳು? ಆವಾಗೇನು ಹೇಳಿದ್ರಲ್ಲ ಫ್ರೆಂಡ್ ಮನೆಗೆ ಹೋದ್ಲು ಅಂತ. ಅಯ್ಯೋ ಅವಳು ಬಾಯ್ಕು ಮಣ್ಣಾಕ ಫ್ರೆಂಡ್ ಮನೆಗೆ ಅಲ್ಲೇ ಅಮ್ಮ, ಫ್ರೆಂಡ್ ಮನೆಗೆ ಅಲ್ಲ, ಅದು ಯಾವನ ಜೊತೆಗೆ ಗಾಡಿನಾಗ ಸುತ್ತಾಕ್ತಾವಳಂತೆ. ಅದು ಯಾವನೋ ಏನೋ, ನನ್ನ ಕೈ ಕಗನ ಸಿಕ್ಕಬೇಕು, ಅವನ ಕೈ ಕಾಲು ಮುರಿದು ಬಿಡ್ತೀನಿ ಅವನ ಮಕ ಮುಚ್ಚೋಗ. ಏನೋ ಅವ್ನು ಬಂದಿರೋದು ಊರಾಗ ಯಾರು ಹೆಣ್ಮಕ್ಳೇ ಇಲ್ಲ, ನನ್ನ ಮಗಳೇ ಬೇಕಾಗಿತ್ತ ಅವನ್ಕ? ಯಾರು ಹೇಳಿದ್ದು ನಿಮಗೆ? ಅಯ್ಯೋ ಇಬ್ರು ಮೂವರು ಅಂದ್ರಮ್ಮ, ಹಿಂಗೆ ಗಾಡಿನಾಗ ಓಡಾಡ್ತಾಳೆ, ಏನಕ್ಕಮ್ಮ ಅವ್ರ ಮನೆಗೆ ಬಿಟ್ಟಿರೋದು ನೀನು, ಅವ್ರು ಸರಿಯಾಗಿ ನೋಡ್ಕೊಳಲ್ಲ ಮಾಡ್ಕೊಳಲ್ಲ, ಒಟ್ಟಿಗೆ ಬಟ್ಟಿಗೆ ಕೊಟ್ಬಿಟ್ರೆ ಸಾಕ, ಮುಂದಿನ ಭವಿಷ್ಯ ಅವಳ್ದು ನೋಡ್ಬೇಡ, ಹೋಗಿ ಕರ್ಕೊಂಬಂದು ಮನೆಗೆ ಇಕ್ಕೋ ಹೋಗು ಅಂತ ಹೇಳಿದ್ರು. ಏನಮ್ಮ ಇದು, ನೀನೇ ಹೇಳು ನ್ಯಾಯ? ಹಾಂ ನಾವೇನೋ ಅವ್ರ ಚಿಕ್ಕಮ್ಮನೆಲ್ಲ ಅವಳೇ ಬಿಡು ಮನೆಗ ನೋಡ್ಕೊಂತಾಳೆ ಅಂತ ನಾವು ಬಿಟ್ರೆ ಇದಾ ಕೆಲಸ? ಇದೇನಮ್ಮ ಕೆಲಸ? ಹಾಂ ಇದು ಸರಿನಾ? ನೀನೇ ನ್ಯಾಯ ಹೇಳು.
ನನಗೆ ಗೊತ್ತಿಲ್ಲಲ್ಲಮ್ಮ ಈ ವಿಷಯ. ಏ ಸಂಗೀತಕ್ಕ, ಸಂಗೀತಕ್ಕ, ಯಾಕೆ ಅಂಕಿರ್ಸ್ಕೊಂತ ಇದೆಯಾ? ಏನೈತೆ ಅಕ್ಕ? ಜ್ಯೋತಿ ಎಲ್ಲೋದ್ಲು? ಎಲ್ಲ ಫ್ರೆಂಡ್ ಮನೆಗೆ ಹೋಗಿ ಬರ್ತೀನಿ ಅಂತ ಹೋದ್ಲಮ್ಮ. ನೋಡ್ದೇನಮ್ಮ? ನೋಡ್ದಾ ಪೊಲೀಸಮ್ಮ? ನೋಡು, ಫ್ರೆಂಡ್ ಮನೆಗೆ ಹೋಗ್ತೀನಿ ಅಂತ ಹೋಗೋದು, ಹಿಂಗೆ ಗಂಡು ಹುಡುಗ್ರ ಜೊತೆಗೆ ಗಾಡಿಗೆ ಸುತ್ತೋದು ನೋಡು. ಇದೆಂತ ನ್ಯಾಯ? ನಾವಾದ್ರೆ ಎತ್ತೋದ್ಲೋ ಏನೋ ಅಂತ ಹುಡುಕ್ತೀರಾ, ನೀವೇನು ಹುಡುಕ್ತೀರಾ? ನೀವು ಮನೆಗೆ ಒಳ್ಳೆ ಮೊಟ್ಟೆ ಇಕ್ಕೋ ಕೋಳಿ ಹಂಗೆ ಮನೆಗೆ ಸೇರ್ಕೊಂಡಿರ್ತೀರಾ. ಅವಳು ಮಾಡೋ ಕೆಲಸನೇ ಮಾಡ್ತಾಳೆ. ಇದೆಲ್ಲ ಬೇಕಾ? ನನ್ನ ಮಗಳಿಗೆ ಹೆಚ್ಚು ಕಡಿಮೆ ಆದ್ರೆ ಅಷ್ಟೇ, ನಾನು ಎಲ್ಲರ ಮೇಲೂ ಕಂಪ್ಲೇಂಟ್ ಕೊಟ್ಬಿಡ್ತೀನಿ. ಅಯ್ಯೋ, ಇದೊಳ್ಳೆ ಚೆನ್ನಾಗೈತಲ್ಲಮ್ಮ ಪದ್ಮಾವತಮ್ಮ, ನೀನು ಹೇಳೋದು. ಕಂಪ್ಲೇಂಟ್ ಕೊಡ್ತೀನಿ ಅಂತಂದ್ರೆ ನಾವೇನು ಹೇಳಿದ್ರೆ ನಿನ್ನ ಮಗಳಿಗೆ ಹೋಗಮ್ಮ, ಯಾರಿಂದ ನಿನ್ನ ಸುತ್ತಾಡಮ್ಮ ಅಂತ. ಆ ಏ ಫ್ರೆಂಡ್ ಮನೆಗೆ ಹೋಗಿ ಬರ್ತೀನಿ ಅಂತ ಹೋತಾಳೆ, ಅವಳಿಗೆ ಮಾಡೋದಕ್ಕೆ ನಾವೇನು ಹೊಣೆನಾ? ಏನಂತೆ ಸಿಂಚು? ಅಕ್ಕ, ಇವಳು ಜ್ಯೋತಿ ಯಾರ್ದೋ ಹುಡುಗನ ಗಾಡಿ ಮೇಲೆ ಸುತ್ತಾಡ್ತಾವಳಂತೆ, ಯಾರೋ ಊರಾಗಂದ್ರಂತೆ, ಅದಕ್ಕೆ ಇವ್ರು ಬಂದವ್ರೆ. ಇದೇನೆ ಹಿಂಗೆ ಹೇಳ್ತಾ ಇದೀಯಾ? ಅದೇನೋ ನನಗೆ ಗೊತ್ತಿಲ್ಲಕ್ಕ, ಇವರೇ ಹೇಳ್ತಾ ಇರೋದ. ಅಯ್ಯೋ, ನಮ್ಮೂರಾಗ ಹೇಳ್ತಾವ್ರಮ್ಮ, ಹೋಗಿ ಕರ್ಕೊಂಬಂದು ಮನೆಗ ಅದು ಬಸ್ತಾಗಿಕ್ಕೋ, ಆಮೇಲೆ ಓಡ್ಗಿಡ್ ಓದಾಳು ಅಂತ. ಅದಕ್ಕೆ ಬಂದ್ರಮ್ಮ. ನಮ್ಮ ಮಕ್ಕಳು ನಮ್ಮ ಮನೆಗಿದ್ರೇನೆ ಒಳ್ಳೇದಲ್ಲ. ನಿಮ್ಗೆಲ್ಲ ಏನಾಗಬೇಕು? ಹೊಟ್ಟೆ ಕೊಡ್ತೀರಾ, ಬಟ್ಟೆ ಕೊಡ್ತೀರಾ, ಅವಳು ಮುಂದಿನ ಭವಿಷ್ಯ ನೋಡ್ತೀರಾ ನೀವು? ಅದಕ್ಕೆ ಬನ್ನಮ್ಮ, ನನ್ನ ಮಗಳನ್ನ ನಮ್ಮ ಮನೆಗೆ ಕರ್ಕೊಂಡು ಹೋಗಕ್ಕ. ಅಯ್ಯೋ, ನಂಗೇನೋ ಅನುಮಾನನಮ್ಮ, ಯಾಕಂದ್ರೆ ಜ್ಯೋತಿ ಅಂತವಳಲ್ಲ, ಹಂಗೆಲ್ಲ ಮಾಡಲ್ಲ ಅವಳು, ಒಳ್ಳೆ ಹುಡುಗಿ. ನಾನು ಅವಳನ್ನ ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀನಿ, ಅವಳೇನು ಅಂತ ಹುಡುಗಿ ಅಲ್ಲ, ಒಳ್ಳೆವಳ ಕೆಟ್ಟವಳು. ನನ್ನ ಮಗಳನ್ನ ನನ್ನ ಮನೆಗೆ ಕರ್ಕೊಂಡು ಹೋಗ್ತೀನಮ್ಮ, ನಾನು ಬಂದೋಬಸ್ತಾಗ ನಾನು ಇಕ್ಕಂತೀನಿ. ಸುಮ್ಮನೆ ಯಾಕ ನಿಮ್ಗೆಲ್ಲ ಬಾಧೆ? ನಮ್ಮ ಮೇಲೆ ನಂಬಿಕೆ ಇಲ್ಲ ಅಂತಂದ್ರೆ ಕರ್ಕೊಂಡೋಗಮ್ಮ ನಿನ್ನ ಮಗಳನ್ನ. ಏನು ಮಾಡಕತ್ತೈತೆ ನಂಬಿಕೆ ಇಲ್ಲ ಅಂದಮೇಲೆ? ಇಲ್ಲ ಬರ್ಲಿ ಇರು, ವಿಚಾರಿಸೋಣ ಏನು ಎತ್ತ ಅಂತ. ವಿಚಾರಿಸಿದ್ರೆ ತಿಳಿತದಲ್ಲ. ವಿಚಾರಿಸೋದು ಬೇಡ, ತಿಳ್ಕೊಳೋದು ಬೇಡ. ನನ್ನ ಮಗಳು ಬಂದಿದ ತಕ್ಷಣ ನಮ್ಮ ಮನೆಗೆ ನಾನು ಕರ್ಕೊಂಡು ಹೋಗ್ತೀನಮ್ಮ, ಕರ್ಕೊಂಡು ಹೋಗ್ತೀನಿ ನಾನು. ಸಿಂಚು ಬಿಡು, ಕರ್ಕೊಂಡು ಹೋಗ್ಲಿ ಬಿಡು. ಇನ್ನು ನಾಳೆ ಬೆಳಗ್ಗೆ ಹೆಚ್ಚು ಕಡಿಮೆ ಆಯಿತು, ಯಾಕೆ ಬೇಕಮ್ಮ ನಮ್ಗೆ ಇಲ್ದಿತ್ತೆಲ್ಲ ಉಸಾಬ್ರಿ? ಹಾಂ, ಯಾಕೆ ಬೇಕು? ಅವ್ರ ಮಗಳನ್ನ ಅವ್ರ ಮನೆಗೆ ಕರ್ಕೊಂಡು ಹೋಗ್ಲಿ. ಅದಕ್ಕೆ ನಮ್ಮ ಅವಳು ಬರಲಿ, ಬರ್ತಾಗ ಒಂದು ಎರಡು ಡೇಟ್ ಹಾಕಿ ಕರ್ಕೊಂಡು ಹೋಗಿ ಮನೆಗೆ ಬಿಡ್ತೀನಿ. ಅವ್ರ ಅಪ್ಪನ ನೋಡ್ಕೊಂತಾನೆ, ಅವ್ರ ಅಪ್ಪನ ಇರ್ತಾನೆ, ಅವ್ರ ಸುದ್ದಿಗಳು ಬೈತಾನೆ ಇರ್ತಾಳೆ. ಇವಾಗ ಅವ್ರ ಅಪ್ಪನ ಟೈಮ್ ಸರಿಯಾಗಿ ಊಟ ತಿನ್ನಲ್ಲ, ಯಾವಾಗಲೂ ರೂಮಾಗ ಬಾಗ್ಲಾಕೊಂಡು ಬಿದ್ದಿರ್ತಾನೆ. ಇನ್ನು ಇದೊಂದಾದ್ರೆ ಇನ್ನು ಇದ್ದಿದ್ದು ಅಷ್ಟೇ, ಹುಚ್ಚನಾಗೋಗ್ಬಿಡ್ತಾನೆ. ಸರಿ ಪದ್ಮಾತಮ್ಮ, ಬರ್ಲಿ ರೀ, ಜಾಸ್ತಿ ಹೊತ್ತಾಯ್ತು, ಹೋಗಿ ಬರ್ಲಿ, ಮಾತಾಡೋಣ. ಮುಂದುವರಿಯುವುದು.